ನಮಸ್ಕಾರ ಎಲ್ಲರಿಗೂ, welcome to the Property Guru show, ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್. ಮೈಸೂರು ರೋಡ್ಗೆ ಹತ್ತಿರ ಆಗುವಾಗೆ, ಕೆಂಗೇರಿ ಬಸ್ ಟರ್ಮಿನಲ್, ಕೆಂಗೇರಿ ಮೆಟ್ರೋ ಸ್ಟೇಷನ್ಗೆ ಹತ್ತಿರ ಆಗುವಾಗೆ SMV first ಬ್ಲಾಕ್ನಲ್ಲಿ ಒಂದು 30x40 BDA ಸೈಟ್ನ ಲಿಸ್ಟ್ ಮಾಡಿದ್ದೇವೆ. ಬನ್ನಿ, ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಸ್ತೀವಿ, ಯಾವ ರೀತಿ Facing ಇದೆ, ಏನು ಪ್ರೈಸಿಂಗ್ ಇದೆ ಅಂತ. ನಾವೀಗ ಕರೆಂಟ್ಲಿ ನಿಂತಿದ್ದೀವಿ ಪ್ರಾಪರ್ಟಿ ಹತ್ರ. 30ಕ್ಕೆ 40 ಡಿಮೆನ್ಷನ್ ಇರುವಂತಹ West Facing site ಇದು. ಪಶ್ಚಿಮಕ್ಕೆ ಮುಖ ಮಾಡಿಕೊಂಡಿದೆ. BDA site. Location SMV Layout 1st Block ಹತ್ರ ಬರುತ್ತೆ. ಕೆಲವು ಮನೆಗಳು ಆಲ್ರೆಡಿ ಬಂದಿದ್ದಾವೆ. Some new construction is also happening. ಸುತ್ತಮುತ್ತ ನಿಮಗೆ ACCESSIBILITY ಚೆನ್ನಾಗಿದೆ, ಮೇನ್ ರೋಡ್ಗೆ ಹತ್ರ ಹಾಗೆ ಇದೆ. Quoting price for this property is ₹12,000 per square feet. 12,000 ರೂಪಾಯಿಗಳು ಚದರಡಿಗೆ ಇದರ ಬೆಲೆ ಇದೆ. The property code is PG1058. For more information regarding this property and to schedule a visit, all you need to do is contact us. The numbers are given on the screen. 8884441367 ಅಥವಾ 8884441368ಗೆ ನೀವು ಕರೆ ಮಾಡಿ ಪ್ರಾಪರ್ಟಿಗೆ ವಿಸಿಟ್ ಮಾಡಬೇಕಾದ್ರೆ ಶೆಡ್ಯೂಲ್ ಮಾಡ್ಬೋದು. SMV first ಬ್ಲಾಕ್ನಲ್ಲಿ ಈ ಪ್ರಾಪರ್ಟಿ ಬಿಟ್ಟು ಹಲವಾರು ಬೇರೆ ಪ್ರಾಪರ್ಟಿಗಳು ಕೂಡ ಇದ್ದಾವೆ. ಒಂದೇ ವಿಸಿಟ್ನಲ್ಲಿ ಎಲ್ಲ ಪ್ರಾಪರ್ಟಿಗಳನ್ನ ನಾವು ತೋರಿಸ್ತೀವಿ. For more information, contact us. Thank you.